Light on.
S M Bhoomaraddi ಪದವಿ ಮಹಾವಿದ್ಯಾಲಯ Gajendragad ಇವರ ಸಂಯುಕ್ತ ಆಶ್ರಯದಲ್ಲಿ ಆಚರಿಸಲಾಗುವ ಅರವತ್ತೈದನೇ ಕರ್ನಾಟಕ ರಾಜ್ಯೋತ್ಸವಕ್ಕೆ ಈ ಕರ್ನಾಟಕ ರಾಜ್ಯೋತ್ಸವದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಮಹಾವಿದ್ಯಾಲಯದ ಭೂಗೋಳಶಾಸ್ತ್ರ ಉಪನ್ಯಾಸಕರಾದ ಶ್ರೀಯುತ B V Munavalli ಸರ್ನ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಕನ್ನಡ ಉಪನ್ಯಾಸಕಿಯರಾಗಿರ್ತಕ್ಕಂಥ Doctor S H Pawar madam ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಕೊಡ್ತಾ ಇದ್ದೇನೆ.
ಈಗ ಮುಂದೆ ಹೇಳಿ. ಹೇಳ್ರಿ.
ಮುಂದೆ ಮುಂದೆ ಮುಂದುವರಿದು ನಮ್ಮ ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ಎಸ್ ಕೆ ಕಟ್ಟಿಮನಿ ಉಪನ್ಯಾಸಕರು ಈ ಕರ್ನಾಟಕ ರಾಜ್ಯೋತ್ಸವ ಕುರಿತು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡಾಂಬೆಯ ಒಂದು ಕರುಳ ಬಳ್ಳಿಗಳಾಗಿರ್ತಕ್ಕಂಥ ನಾವುಗಳೆಲ್ಲರೂ ನಾಡಿನ ಹೆಮ್ಮೆಯ ದಿನಾಚರಣೆಯಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವವನ್ನ ಬಹಳ ಸಂತೋಷದಿಂದ, ಸಡಗರದಿಂದ, ಸಂಭ್ರಮದಿಂದ ಆಚರಿಸಬೇಕಾಗಿರ್ತಕ್ಕಂಥದ್ದು. ಹಾಗೆ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಸುಮಾರು ಇಪ್ಪತ್ತೈದು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಭಾಷೆ ಮತ್ತು ನಮ್ಮ ನಾಡಿನ ಒಂದು ವೈಶಿಷ್ಟ್ಯ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇಂತಹ ವೈಶಿಷ್ಟ್ಯವನ್ನ ಹೊಂದಿರತಕ್ಕಂಥ ನಾವು ಪುಣ್ಯವಂತರು, ಅದೃಷ್ಟವಂತರು. ಹಾಗೆ ಆ ತಾಯಿಯ ಒಂದು ಭಾಷೆಯನ್ನ ನಾವೆಲ್ಲರೂ ಆಡುವಂಥದ್ದು, ನಾಡಿನ ಎಲ್ಲೆಡೆ ಈ ಒಂದು ಭಾಷೆಯ ಸೊಗಡನ್ನ ಸಂಭ್ರಮಿಸ್ತಾ ನಾವೆಲ್ಲರೂ ಹಂಚಬೇಕಾಗಿದೆ. ಮುಂದಿನ ಪೀಳಿಗೆಗೆ ಈ ಭಾಷೆಯ ಸೊಗಡು ಸೊಗಡು ಒಂದು ಸಂಭ್ರಮವನ್ನ ನಾವು ಕೊಟ್ಟು ಹೋಗ್ಬೇಕಾಗಿದೆ. ದೇಶ ವಿದೇಶಗಳಲ್ಲಿ ಕನ್ನಡವನ್ನ ಮಾತನಾಡುವ ಹಾಗೆ, ಕಲಿಯುವ ಹಾಗೆ ನಾವೆಲ್ಲರೂ ಮಾಡಬೇಕಾಗಿದೆ. ಅಂತಹ ಒಂದು ಜವಾಬ್ದಾರಿ ಕನ್ನಡಾಂಬೆಯವರ ಪುತ್ರ ಪುತ್ರಿಯರಾಗಿರ್ತಕ್ಕಂಥ ನಮ್ಮ ಮೇಲಿದೆ ಅಂತ ಹೇಳ್ತಾ ಈ ಒಂದು ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲರಿಗೂ, ನಾಡಿನ ಎಲ್ಲ ಬಂಧುಗಳಿಗೂ ಆ ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಧನ್ಯವಾದಗಳು ಎಸ್ ಕೆ ಕಟ್ಟಿಮನಿ ಗುರುಗಳಿಗೆ. ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಇದು Doctor S H Pawar madam ಅವರು ಕೂಡ ಕರ್ನಾಟಕ ರಾಜ್ಯೋತ್ಸವ ಕುರಿತು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಆತ್ಮೀಯ ಸಹೋದ್ಯೋಗಿ ಮಿತ್ರರೇ ಹಾಗೂ ಹಿರಿಯರೇ, ಇಂದು ನಾವೆಲ್ಲ ನಿರೀಕ್ಷಿಸಿದ ಹಾಗೆ ಕನ್ನಡ ರಾಜ್ಯೋತ್ಸವ ಮಹಾ ಒಂದು ಸುದಿನ ಅಂತ ಹೇಳಿ ಹೇಳ್ಬೋದು. ಕನ್ನಡ ಭಾಷೆ, ಕನ್ನಡ ನೆಲ ಜಲ ಸಂಸ್ಕೃತಿ ಬಹಳ ಅಪಾರವಾದಂತಹ ಒಂದು ಸಿರಿ ಸಂಪತ್ತನ್ನು ಹೊಂದಿದಂತಹ ಈ ನಾಡು. ಕನ್ನಡ ನಾಡಿನ ಬಗ್ಗೆ ಕವಿರಾಜ ಮಾರ್ಗಕಾರ ಹೇಳ್ತಾನೆ, ಕಾವೇರಿಯಿಂದ ಮಾ ಗೋದಾವರಿ ವರವಿರ್ಪ ನಾಡುದ ಕನ್ನಡದೋಳ್ ಭಾವಿಪಂ ಜನಪದಂ ವಸುಧಾ ವಲಯ ವಿಲೀನ ವಿಷಯ ವಿಷದಂ ಅಂತ ಹೇಳಿ ಕವಿ ಕವಿರಾಜ ಮಾರ್ಗಕಾರನು ಹೇಳಿದ್ದನ್ನು ನೋಡಿದ್ರೆ ಕನ್ನಡ ನಾಡು ನುಡಿ ಸಂಸ್ಕೃತಿ ಕವಿರಾಜ ಮಾರ್ಗದ ಕಾಲಕ್ಕೆ ಸುಮಾರು ಒಂಬತ್ತನೇ ಶತಮಾನಕ್ಕೆ ಸಂಪತ್ ಸಂಪದ್ಭರಿತವಾದಂತಹ ಒಂದು ನಾಡಾಗಿತ್ತು ಎನ್ನುವುದನ್ನು ಗಮನಿಸಿದರೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಕನ್ನಡ ಭಾಷೆ ನೆಲ ಜಲ ರಕ್ಷ ಜನ ನೆಲ ಜಲ ಹಾಗೂ ನಾಡು ನುಡಿಯನ್ನು ರಕ್ಷಿಸಬೇಕು. ಇಂದಿನ ಯುವಕ ಯುವತಿಯರು ಪರಭಾಷಾ ವ್ಯಾಮೋ ವ್ಯಾಮೋಹಕ್ಕೆ ಒಳಗಾಗದೆ ನಮ್ಮ ನುಡಿ, ನಮ್ಮ ದೇಶವನ್ನು ರಕ್ಷಿಸಬೇಕು. ಅಲ್ಲದೆ ಬೇರೆ ಭಾಷೆಯ ವ್ಯಾಮೋಹಕ್ಕೆ ಒಳಗಾದರೆ ನಮ್ಮ ನಾಡಿನ ಭಾಷೆ ಸತ್ತು ಹೋಗುವಂತಹ ಒಂದು ಸಂದರ್ಭ ಬರುತ್ತದೆ. ಆದ್ದರಿಂದ ನಮ್ಮ ಭಾಷೆಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಾ, ನನಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.
ಧನ್ಯವಾದಗಳು doctor S H Pawar madam ಅವರಿಗೆ. ಇನ್ನು ಕೊನೆಯದಾಗಿ ಅಧ್ಯಕ್ಷೀಯ ಸಮಾರೋಪ ಭಾಷಣ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಮಹಾವಿದ್ಯಾಲಯದ ಭೂಗೋಳಶಾಸ್ತ್ರ ಉಪನ್ಯಾಸಕರಾದ ಶ್ರೀಯುತ B V Munavalli Munavalli sir ಒಂದೆರಡು ಮಾತುಗಳನ್ನ ಹೇಳ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇವತ್ತಿನ ದಿವಸ ನಮ್ಮ ಕರ್ನಾಟಕ ಕನ್ನಡ ರಾಜ್ಯೋತ್ಸವ, ಅರವತ್ತೈದನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ಹೇಳ್ತಾ, ಎಸ್ ಎಂ ಭೂಮರೆಡ್ಡಿ ಪದವಿ ಮಹಾವಿದ್ಯಾಲಯದಲ್ಲಿ ಇವತ್ತಿನ ದಿವಸ ನಡೀತಕ್ಕಂಥ ಈ ಕರ್ನಾಟಕ ಕನ್ನಡ ರಾಜ್ಯೋತ್ಸವದ ಕುರಿತು ಕೆಲವು ಮಾತುಗಳನ್ನು ಹೇಳ್ತೇನೆ. ಈಗಾಗಲೇ ನಮ್ಮ ಕಟ್ಟಿಮನಿ ಸರ್ ಹೇಳಿದರು, ಡಾಕ್ಟರ್ ಸಾವಿತ್ರಿಬಾಯಿ ಪವಾರ್ ಅವರು ಹೇಳಿದರು, ಕನ್ನಡದ ಕಟ್ಟು ಕನ್ನಡವನ್ನು ಕಟ್ಟತಕ್ಕಂಥದ್ದು ನಮಗೆ ಪ್ರಾಚೀನ ಕಾಲದಿಂದ ಐತಿ. ಸುಮಾರು ಎರಡು ಸಾವಿರದ ಐದು ನೂರು ವರ್ಷಗಳಿಂದ ನಮಗ ಈ ಕನ್ನಡ ಭಾಷೆ ಜನ್ಮ ತಾಳಿರ್ತಕ್ಕಂಥದ್ದು. ಜಗತ್ತಿನ ಸುಂದರ ಭಾಷೆಗಳಲ್ಲಿ ಅತ್ಯಂತ ಮಹತ್ವದ ಭಾಷೆಯಾಗಿ ಕಂಡುಬರುತ್ತೆ. ಜೊತೆಗೆ ಜಗತ್ತಿನಲ್ಲಿ ನಮಗ ಅತಿ ಹೆಚ್ಚು ಮಾತನಾಡ್ತಕ್ಕಂಥ ಭಾಷೆಗಳಲ್ಲಿ ಇಪ್ಪತ್ತಾರನೇ ಸ್ಥಾನವನ್ನು ಹೊಂದಿರತಕ್ಕಂಥದ್ದು. ಈಗ ಕರ್ನಾಟಕವನ್ನು ನೋಡಿದಾಗ ಅಥವಾ ಕನ್ನಡ ಭಾಷೆಯನ್ನ ಮಾತನಾಡ್ತಕ್ಕಂಥವ್ರನ್ನ ನಾವು ಪರಿಗಣನೆಗೆ ತೆಗೆದುಕೊಂಡಾಗ ಉಳಿದ ಎಲ್ಲ ರಾಜ್ಯಗಳಿಗಿಂತ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ ಕರ್ನಾ ಕರ್ನಾಟಕದ ಈ ಕನ್ನಡ ಭಾಷೆಯನ್ನು ಒಳಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ, ಸಂಪದ್ಭರಿತವಾಗಿರ್ತಕ್ಕಂಥ ಒಂದು ನಾಡು, ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು, ಭಾರತದ ದಕ್ಷಿಣ ಭಾರತದಲ್ಲೇ ಅತ್ಯಂತ ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದಂದ್ರೆ ಕರ್ನಾಟಕ. ಮೈಸೂರು ಸಂಸ್ಥಾನ ಇರ್ಬೋದು, ವಿಜಯನಗರ ಅರಸರು ಇರ್ಬೋದು, ಜೊತೆಗೆ ಕರ್ನಾಟಕದ ಹಲವಾರು ಅರಸರು, ಸಾಮಂತರು ನಮ್ಮ ಕನ್ನಡ ಭಾಷೆಯನ್ನ, ಕನ್ನಡವನ್ನ, ಕರ್ನಾಟಕವನ್ನ ಎತ್ತಿ ಹಿಡಿದಿರ್ತಕ್ಕಂಥದ್ದು. ಅದೇ ರೀತಿ ನಮಗೆ ಇತಿಹಾಸದಲ್ಲಿ ಕರ್ನಾಟಕ ನಮಗೇನೈತಂದ್ರ ಅತ್ಯಂತ ಎತ್ತರದ ಒಂದು ಭಾಗವಾಗಿ ನಮಗೆ ಕಂಡುಬರುತ್ತೆ. ಕರುನಾಟ ಅಂತ ಕರಿತೀವಿ, ಕಣ್ ಕಳ್ ಅಕ್ಷರದಿಂದ ಬಂದಿರತಕ್ಕಂಥದ್ದು. ಜೊತೆಗೆ ಈ ಕರ್ನಾಟಕ ಅಂತಕ್ಕಂಥದ್ದು ಯಾವ್ದು ಇಲ್ಲ ಅನ್ನುವಂಗಿಲ್ಲ, ಜಗತ್ತಿನಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ರಾಜ್ಯವಾಗಿ ದೇಶದ ಪ್ರಮುಖ ರಾಜ್ಯವಾಗಿ ನಮ್ಮ ಕರ್ನಾಟಕ ಬರುತ್ತೆ. ಇವತ್ತಿನ ದಿವಸ ನಾವೆಲ್ಲರೂ ಕನ್ನಡವನ್ನ ಉಳಿಸ್ತಕ್ಕಂತಹ ಸ್ಥಿತಿಗೆ ಬಂದು ತಲುಪಿದ್ದೇವೆ. ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ತಂದುಕೊಟ್ಟವರದಾರ. ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಕನ್ನಡದಲ್ಲಿ ಐತೆ ನಿಮಗೆ. ಕನ್ನಡದ ಸಾಹಿತ್ಯ ಇರ್ಬೋದು, ಕನ್ನಡದ ಇತಿಹಾಸ ಇರ್ಬೋದು, ಕನ್ನಡದ ಚಲನಚಿತ್ರ ಇರ್ಬೋದು, ಕನ್ನಡದ ಕನ್ನಡಿಗರ ಒಂದು ಕ್ರೀಡೆಗಳ ಇರ್ಬೋದು, ಕನ್ನಡದ ಜನರು ಸಾಕಷ್ಟು ಕ್ಷೇತ್ರಗಳಲ್ಲಿ ಮಿಂಚಿ ಮರೆಯಾಗಿರ್ತಕ್ಕಂಥದ್ದು. ಹಂಗ ಕನ್ನಡ ಇವತ್ತಿನ ದಿವಸ ನಮಗೇನಾಗೈತೆ ಅಂದ್ರೆ ಬೇರೆ ದೇಶದ ಬೇರೆ ರಾಜ್ಯದ ಜನರು ಬಂದು ಕನ್ನಡವನ್ನ ಕಲಿತಕ್ಕಂಥ ಐತೆ, ಆದ್ರೆ ಕನ್ನಡಿಗರೇ ಕನ್ನಡವನ್ನ ಮರ್ತಿರ್ತಕ್ಕಂಥ ಒಂದು ದುರದೃಷ್ಟ ಸಂಗತಿ ಅಂತ ಹೇಳಿ ಇವತ್ತಿನ ದಿವಸ ನಾನು ಹೇಳಿ ಬಯಸ್ತೇನೆ. ಕನ್ನಡವನ್ನ ಉಳಿಸ್ರಿ, ಕನ್ನಡವನ್ನ ಬೆಳೆಸ್ರಿ, ಕನ್ನಡ ಶಾಲೆಗಳನ್ನ ನಾವೆಲ್ಲ ಇವತ್ತಿನ ದಿವಸ ಉಳಿಸ್ಬೇಕಾಗಿತ್ತು. ಕನ್ನಡ ಅಕ್ಷರಗಳನ್ನ ನಾವು ಎಲ್ಲರಿಗೂ ತಿಳಿಸ್ಕೊಡ್ತಕ್ಕಂಥ ಒಂದು ಸ್ಥಿತಿ ಇವತ್ತಿನ ದಿವಸ ಬಂದ್ ತಲುಪೈತಿ. ಅದಕ್ಕೆ ಕನ್ನಡವನ್ನ ಉಳಿಸ್ಕೊಳ್ತಕ್ಕಂಥದ್ದು, ಕನ್ನಡವನ್ನ ಬೆಳೆಸ್ಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯ. ಅದೇ ರೀತಿ ಪ್ರತಿ ನಾವು ನವೆಂಬರ್ ಒಂದರಂದು ಬಂದಾಗ ಅಥವಾ ನವೆಂಬರ್ ತಿಂಗಳಲ್ಲಿ ಮಾತ್ರ ಇದನ್ನು ಆಚರಿಸ್ತೇವೆ. ವರ್ಷದುದ್ದಕ್ಕೂ ಕನ್ನಡಿಗರ ಎಚ್ಚೆತ್ತು ಉಳಿದ ರಾಜ್ಯಗಳ ಜನರಿಗೆ ಕನ್ನಡದ ಒಂದು ಪ್ರಜ್ಞೆಯನ್ನು ಬೆಳೆಸಬೇಕು, ಕರ್ನಾಟಕದ ಬಗ್ಗೆ ತಿಳಿಸ್ಕೊಡ್ಬೇಕಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಶ್ರೀ ಬಿ ವಿ ಮುನವಳ್ಳಿ ಉಪನ್ಯಾಸಕರಿಗೆ. ಕೊನೆಯದಾಗಿ ವಂದನಾರ್ಪಣೆ. ವಂದನಾರ್ಪಣೆಯನ್ನ ನಮ್ಮ ಮಹಾವಿದ್ಯಾಲಯದ ಗ್ರಂಥಪಾಲಕರಾಗಿರ್ತಕ್ಕಂಥ ಶ್ರೀಯುತ ಎಂ ಎಲ್ ಕ್ವಾಟಿ ಗುರುಗಳು ನಡೆಸ್ಕೊಡ್ಬೇಕಂತೇಳಿ ಅವ್ರಲ್ಲಿ ಕೇಳ್ಕೊಳ್ಳೋದು.
S M Bhoomaraddi ಪದವಿ ಮಹಾವಿದ್ಯಾಲಯ Gajendragad ಅರವತ್ತೈದನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿಕೊಂಡಂತ ಹಿರಿಯ ಉಪನ್ಯಾಸಕರಾದಂಥ ಬಸವರಾಜ್ ಮುನ್ನೋಳಿ ಗುರುಗಳಿಗೆ ಈ ಕಾರ್ಯಕ್ರಮದ ಪರವಾಗಿ ವಂದನೆ ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಹಿರಿಯ ಉಪನ್ಯಾಸಕರಾದಂಥ ಸಾವಿತ್ರಿ ಪವಾರ್ ಮೇಡಮ್ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ವಂದನೆ ಹಾಗೂ ಅಭಿನಂದನೆಗಳು. ಹಾಗೂ ಈ ಕಾರ್ಯಕ್ರಮ ಉದ್ದೇಶಿಸಿ ಎಸ್ ಕೆ ಕಟ್ಟಿಮನಿ ಗುರುಗಳು ಮಾತಾಡೋದು ಅವರಿಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ ವಂದನೆ ಹಾಗೂ ಅಭಿನಂದನೆಗಳು. ಈ ಕಾರ್ಯಕ್ರಮ ಉಪಸ್ಥಿತಿರುವಂತಹ ಎಲ್ಲ ಸಿಬ್ಬಂದಿವರೆಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ ವಂದನೆ ಹಾಗೂ ಅಭಿನಂದನೆ ಕಾರ್ಯಕ್ರಮ ಹೇಳಿ ಎಲ್ಲರಿಗೂ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಹೇಳಿ ನನ್ನ ವಂದನಾರ್ಪಣೆ ಮುಗಿಸ್ತೇನೆ.
ಬಂದ್ ಮಾಡು, ಬಂದ್ ಮಾಡು. ಫೋಟೋ ತೆಗಿಬೇಕಾದ್ರಾಗ ಬಂದ್ ಮಾಡಿ ಫೋಟೋ.